ನಮಸ್ಕಾರ ನಮ್ಮ ಕರ್ನಾಟಕ ಜನತೆಗೆ. ನಾವೆಲ್ಲಿ ಬಂದೇವು ಗೊತ್ತೇನ್ರಿ? ನಮ್ಮ ಕರ್ನಾಟಕದ ಹೆಮ್ಮೆ, ನಮ್ಮ Haveri ಹೆಮ್ಮೆ. ತರವಲ್ಲ ತರಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರೋ ತಂಬೂರಿ. ಈ ಸಾಂಗ್ ಕೇಳೇ ಗೊತ್ತಾಗೈತೆ ಅನಿಸ್ತೈತ್ರಿ. ಅದೇ ರೀ, ಗುರು ಶಿಷ್ಯರ ಹೆಸರಾಂತ ನಮ್ಮ ಶರೀಫರ ಊರು ಶಿಶುವಿನಾಳಕ್ಕೆ ಬಂದೇವ್ರಿ. ಶರೀಫರು ಏಳು ಮಾರ್ಚ್ ಹದಿನೆಂಟುನೂರ ಹತ್ತೊಂಬತ್ತಾಗ ಹುಟ್ಟಿದ್ರಿ. ಶರೀಫರ ತಂದೆ ಇಮಾಮ್ ಸಾಬ್ ಹಾಗೂ ತಾಯಿ ಅಂಜುಮ. ಅವರು ಹನ್ನೆರಡು ವರ್ಷಗಳ ನಂತರ ಹುಟ್ಟಿದ ಮಗ ರೀ Shareef ಅವರು. ಅವ್ರ ಗಿರಿ ಮಗ ಅದನ್ನು ನಡ್ಸ್ಕೊಂಡು ಹೊಂಟಾರ್ರಿ. ಕಳಸದ ಗುರು ಗೋವಿಂದ ಭಟ್ರು ನಮ್ಮ Shareef ಸಾಹೇಬ್ರದ್ದು ಗುರುಗಳು. ಇವರಿಬ್ಬರು ಸೇರ್ಕೊಂಡು ಏನೇನೋ ಮಾಡಿಬಿಟ್ಟಾರ್ರಿ. ಏನೇನೋ ಅಂದ್ರೆ ಏನ್ರಿ, ಪವಾಡ ಮಾಡ್ಯಾರ. ಬರ್ರಿ ಅವ್ರ ಪವಾಡ ಹೇಳ್ತೀನಿ. ಹುಡಿ ಯಲ್ಲಮ್ಮನ ಕೃಪೆಯಿಂದ ಗುರು ಶಿಷ್ಯರು ಅಮಾವಾಸ್ಯನ ಹುಣ್ಣಿಮೆ ಮಾಡಿದ್ರು. ಅತ್ತಿಗೇರಿ ಆಂಜನೇಯ ಸ್ವಾಮಿಯ ಕೃಪೆಯಿಂದ ಗುರು ಶಿಷ್ಯರು ಪೂರ್ವ ದಿಕ್ಕಿನ ಆಂಜನೇಯ ಮೂರ್ತಿಯನ್ನು ಗುರು ಶಿಷ್ಯರ ದಿಕ್ಕಿಗೆ ಅಂದ್ರೆ ದಕ್ಷಿಣ ದಿಕ್ಕಿಗೆ ಬರಂಗ್ ಮಾಡಿದ್ರು. ಹುಲಿಗೇರಿ ಗ್ರಾಮ ದೇವತೆ ದ್ಯಾಮವ್ವ ದೇವಿಯ ಮೂಗುತಿ ಕದ್ದಿರೋ ಕತಿನೂ ಐತ್ರಿ. ಒಂದಿನ ಗುರು ಶಿಷ್ಯರು ಭಾಳ ಚಟ ಮಾಡ ಅಂತಿದ್ರಿ. ಪೂರ್ತಿ ರಾತ್ರಿ ಎಲ್ಲ ಚಟ ಮಾಡ ಅಂತಿದ್ರು. ಆದ್ರೆ ಇನ್ನೂ ಮಾಡ್ಬೇಕನ್ಸ ಅಂತಿತ್ತು. ಅದಕ್ಕೆ ಗ್ರಾಮ ದೇವತೆ ಮೂಗುತಿನ ಕದ್ಬಿಟ್ಟು ಅದನ್ನು ಅಡ ಇಟ್ಟು ಆ ಅದ್ರ ರೊಕ್ಕದಿಂದ ಮತ್ತಿನ್ನೂ ನಶ ಮಾಡ್ಕೊಂಡು ಅದ ಗುಡಿ ಮುಂದನ ಮಕ್ಕೊಂಡಿದ್ರು. ಬೆಳಗಿನ ಜಾವ ಭಟ್ರು ಬಂದು ನೋಡಿದಾಗ ಮೂಗುತಿನ ಕಾಣಸ ಅಂತಿದ್ದಿಲ್ಲ. ಅವಾಗ ಎಲ್ಲ ಕಡೆ ಹುಡುಕಿದ್ರು, ಏನು ಮಾಡಿದ್ರು ಸಿಕ್ಕೇ ಇಲ್ಲ, ಸಿಗ್ತಾನೇ ಇರಲಿಲ್ಲ. ಅವಾಗ ಅಲ್ಲಿ ಮಗ್ ಮಲ್ಕೊಂಡಿರೋ ಗುರು ಶಿಷ್ಯನ ಕೇಳಿದಾಗ ಅವ್ರು ನಿಜಾನೇ ಹೇಳ್ತಾರೆ, ನಾವ ಕದ್ದಿದ್ವಿ, ಅದು ಯಾರ ಕಡೆ ಅಡ ಇಟ್ಟಿದ್ದಂತನೂ ಕೂಡ ಹೇಳ್ತಾರೆ. ಸೊ ಅದೇ ರೀತಿ ಅಲ್ಲಿ ಹೋಗಿ ನೋಡಿದಾಗ ಆ ಮೂಗುತಿ ಅವನ ಕಡೆ ಇರ್ತೈತ್ರಿ. ಮತ್ತು ವಾಪಸ್ ಬಂದು ನೋಡಕ್ಕೆ ಹೋದಾಗ ದೇವಸ್ಥಾನದಾಗ ದೇವ್ರ ಮೂಗ್ ಮೇಲೂ ಆ ಮೂಗುತಿನೂ ಅಲ್ಲೇ ಇರ್ತೈತ್ರಿ. ಅಂದ್ರೆ ಈ ರೀತಿ ಪವಾಡ ಎಲ್ಲ ನೋಡಕ್ಕೆ ಸಿಕ್ಕ್ಯಾವ್ರಿ. ಶಿಶುನಾಳಕ್ಕೆ ಹೋದಾಗ ನಮಗೊಬ್ರು ಅಜ್ಜಾರು ಸಿಕ್ಕಿದ್ರು. ಅವರಲ್ಲಿ ಗುಡಿ ಹೊರಗೆ ಇರ್ತಾರೆ. ಅವ್ರ ಕಡೆಯಿಂದ ನಾವು ಸಾಕಷ್ಟು ಮಾಹಿತಿನ ಸಂಗ್ರಹ ಮಾಡ್ಕೊಂಡ್ರಿ. Shishunal ದ ಬಗ್ಗೆ ಆಗಿರ್ಬೋದು, ಕಳಸದ ಬಗ್ಗೆ ಆಗಿರ್ಬೋದು, ಆ ಊರಿನ ಜಾತ್ರೆ ಬಗ್ಗೆನೂ ಆಗಿರ್ಬೋದು. ಈ ವರ್ಷ ಆ ಊರಿನ ಜಾತ್ರೆ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಐತ್ರಿ. ಯಾರಿಗೆಲ್ಲ ಆ ಜಾತ್ರೆಗೆ ಹೋಗ್ಬೇಕು ಅನ್ನೋರು ಅಲ್ಲಿ ಹೋಗಿ ಬರ್ಬೋದು ರೀ. ಭಾಳ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರೆ, ದೊಡ್ಡ ತೇರು ಇರ್ತೈತಿ. ಸೊ ಅದು ನೋಡೋಕೆ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಚೆನ್ನಾಗಿ ಜಾತ್ರೆ ನಡ್ಸ್ಕೊಂಡು ಹೋಗ್ತಾರೆ. Namma haveri namma hemme ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಪೂರಾ Haveri ಡಿಸ್ಟ್ರಿಕ್ಟ್ನ ಕವರ್ ಮಾಡ್ಬೇಕಂತ ಹೇಳಿ ಟಾರ್ಗೆಟ್ ಇಟ್ಕೊಂಡೇನ್ರಿ. ನಿಮ್ಮ ಸಪೋರ್ಟ್, ನಿಮ್ಮ ಸಬ್ಸ್ಕ್ರಿಪ್ಷನ್ ಬೇಕು ನಮ್ಗೆ.
Shishunal Shareef ಅವ್ರದ್ದು, ಗೋವಿಂದ ಅಜ್ಜಾರ್ದು ಆಶೀರ್ವಾದ ಎಲ್ಲ ಕರ್ನಾಟಕ ಜನತೆಗಿರಲಿ. ಸೊ ಅದೇ ರೀತಿ ನಮ್ಗೆ ಅಲ್ಲಿ ಹೋದಾಗ್ರಿ ದೇವ್ರದ್ದು ಅಭಿಷೇಕ ನೋಡಕ್ಕೆ ಸಿಕ್ತ್ರಿ, ಅದೇ ರೀತಿ ಅಲಂಕಾರ ಮಾಡೋದು ಸಿಕ್ತು. ಸೊ ಅದನ್ನ ನೋಡೋಣ ಬರ್ರಿ, ನಿಮಗೂ ತೋರಿಸ್ತೇನೆ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದಾಗ. Let's explore Haveri.